ಹೊಸಕೋಟೆ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ನಿಮ್ಮ ಶರತ್ ಚೆಗೌಡ ಮಾಡುವ ನಮಸ್ಕಾರಗಳು ಡಿಸೆಂಬರ್ ಎರಡನೇ ತಾರೀಕು ನಾನು ನನ್ನ ಸ್ವಗ್ರಾಮ ಆದಂಥ ಹಲವಾರು ಹಿತೈಷಿಗಳ ಒತ್ತಡದ ಮೇರೆಗೆ ಸರಳವಾಗಿ ನನ್ನ ಹುಟ್ಟುಹಬ್ಬದ ಆಚರಣೆಯನ್ನು ಅಲ್ಲಿ ಮಾಡ್ಕೋತಾ ಇದ್ದೀನಿ ಕಳೆದ ಬಾರಿ ತಾವೆಲ್ಲರೂ ಕೂಡ ಅರ್ಥಗರ್ಭಿತವಾದಂಥ ಹುಟ್ಟುಹಬ್ಬದ ಕಾರ್ಯಕ್ರಮ ಮಾಡಿಕೊಡೋದಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ಬೇಕಾದಂಥ ಪುಸ್ತಕಗಳು ಪೆನ್ನುಗಳು ಸಾಮಗ್ರಿಗಳನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕೊಟ್ಟು ಆಶೀರ್ವಾದ ಮಾಡಿದ್ರಿ ಅದೇ ನಿಟ್ಟಿನಲ್ಲಿ ಈ ಬಾರಿ ಕೂಡ ಹಾರ ತುರಾಯಿ ಪೇಟ ಶಾಲು ಇವೆಲ್ಲವನ್ನೂ ಕೂಡ ತಪ್ಪಿಸಿ ಮಕ್ಕಳ ಅನುಕೂಲಕ್ಕಾಗಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಕಲಿಕೆಯ ಸಾಮಗ್ರಿಗಳನ್ನ ಕೊಟ್ಟು ಹುಟ್ಟುಹಬ್ಬದ ಆಚರಣೆ ಮಾಡಿಕೊಂಡ್ರೆ ಅರ್ಥಗರ್ಭಿತವಾಗಿರುತ್ತೆ ಅಂಥೇಳಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಇದ್ದೀನಿ ನಾನು ಆಡಂಬರ ವಿಜೃಂಭಣೆ ಹಾರ ತುರಾಯಿ ಇವೆಲ್ಲವನ್ನೂ ಕೂಡ ತಪ್ಪಿಸಿ ತಮ್ಮ ಉಪಸ್ಥಿತಿಯೇ ನನಗೆ ಒಂದು ದೊಡ್ಡ ಆಶೀರ್ವಾದ ಶಕ್ತಿ ತಾವು ತೋರಿಸುವಂಥ ಪ್ರೀತಿ ವಿಶ್ವಾಸನೇ ನನ್ನ ಹುಟ್ಟುಹಬ್ಬದ ಆಶೀರ್ವಾದವಾಗಿ ಪರಿಗಣಿಸ್ತೀನಿ ನಮಸ್ಕಾರ